ಪ್ರವಾದಿ ಮೊಹಮ್ಮದ್ ಅವರನ್ನ ಉಲ್ಲೇಖಿಸಿದ ಕಾರಣಕ್ಕೆ ಇನ್ಸ್ಪೆಕ್ಟರ್ ಮೇಲೆ ಇಲಾಖಾ ಕ್ರಮವನ್ನ ಜರುಗಿಸಿದ್ರೆ ಧಾರ್ಮಿಕವಾಗಿ ನಡೆದುಕೊಂಡಂತ ಇತರ ಪೊಲೀಸರ ಮೇಲೆ ಯಾಕೆ ಕ್ರಮ ಇಲ್ಲ? ಪೊಲೀಸರಿಗೆ ಯಾವುದೇ ಧರ್ಮ ಇದೆಯಾ? ಪೊಲೀಸ್ ನಿಯಮಗಳು ಧರ್ಮವನ್ನು ಆಧರಿಸಿವೆಯಾ? ಇತರ ಅಧಿಕಾರಿಗಳ ಇದೇ ರೀತಿಯ ಧಾರ್ಮಿಕ ನಡವಳಿಕೆಗಳನ್ನ ಯಾಕೆ ಪ್ರಶ್ನೆ ಮಾಡಲಾಗಿಲ್ಲ? ಒಬ್ಬೊಬ್ಬರಿಗೆ ಒಂದೊಂದು ನಿಯಮಗಳಿವೆಯಾ? ಮತ್ತೆ ಯಾವ ಧರ್ಮ ಅನ್ನೋದ್ರ ಮೇಲೆ ಕ್ರಮ ಜರುಗಿಸಬೇಕೆ ನಿರ್ಧಾರ ಆಗುತ್ತಾ? ಇದು ನಿಜವಾಗಿನೂ ನಿಯಮಗಳ ಬಗ್ಗೆನಾ ಅಥವಾ ಸೆಲೆಕ್ಟಿವ್ ಆದಂತಹ ಜಾರಿಯ ಬಗ್ಗೆನಾ? ಯು ಪಿ ಪೊಲೀಸ್ ಇಲಾಖೆಯಲ್ಲಿನ ಒಂದು ಘಟನೆ ಈಗ ಚರ್ಚೆ ಆಗ್ತಾ ಇದೆ. ಅದರ ವಿವರಗಳಿಗೆ ಹೋಗೋ ಮೊದಲು ನಾವು ಯು ಪಿ ಪೊಲೀಸರ ಮೂರು ಬಗೆಯ ಚಿತ್ರಗಳನ್ನ ಇಲ್ಲಿ ಗಮನಿಸಬೇಕು. ಮೊದಲನೇದಾಗಿ, ಸಂಚಾರ ಪೊಲೀಸ್ ಅಧಿಕಾರಿ ಅಫಕ್ ಖಾನ್ ಅವರು ಸಂಚಾರ ಜಾಗೃತಿ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು ಮತ್ತೆ ರಸ್ತೆ ಸುರಕ್ಷತೆ ಬಗ್ಗೆ ಮಾತಾಡುವಾಗ ಪ್ರವಾದಿ ಮೊಹಮ್ಮದ್ ಅವರ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡಿದ್ರು. ಹಾಗೆ ಎರಡನೇದು, ಬಹರೇಚ್ನಲ್ಲಿ ಕಥಾವಾಚಕ ಪುಂಡರೀಕ ಗೋಸ್ವಾಮಿಗೆ ಗೌರವ ರಕ್ಷೆಯನ್ನ ನೀಡಲಾಯಿತು. ಮತ್ತೆ ಮೂರನೇದು, ಕಾವಾಡಿಗಳ ಮೇಲೆ ಹೂಗಳನ್ನ ಸುರಿಸುವ ಮತ್ತೆ ಸ್ತುತಿಗೀತೆ ಹಾಡ್ತಾ ಇರುವ, ಕಾವಾಡಿಗಳ ಪಾದಗಳಿಗೆ ಮುಲಾಮ್ ಹಚ್ಚುತ್ತಾ ಇರುವಂತಹ ಮತ್ತೆ ಹೋಳಿ ಆಡ್ತಾ ಇರುವಂತಹ ಪೊಲೀಸರ ಚಿತ್ರ. ಹಾಗಾದ್ರೆ ಆಫಕ್ ಖಾನ್ ವಿರುದ್ಧ ಕ್ರಮವನ್ನ ಜರುಗಿಸಲಾಯಿತು ಅಂತಂದ್ರೆ ಇತರರ ಮೇಲೆ ಯಾಕೆ ಇಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಹೇಳುತ್ತೆ. ಪ್ರವಾದಿ ಮೊಹಮ್ಮದ್ ಅವರನ್ನ ಪ್ರಾರ್ಥಿಸುತ್ತಾ ಹೆಣ್ಣು ಮಕ್ಕಳನ್ನ ಆಶೀರ್ವಾದ ಅಂತ ಕರೆದದ್ದೇನೆ ಕೌನಜ್ ಸಂಚಾರ ಪೊಲೀಸ್ ಅಧಿಕಾರಿಯ ತಪ್ಪಾಯ್ತಾ? ಅಫಕ್ ಖಾನ್ ಯಾವುದೇ ನಿಯಮಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ರ? ಪೊಲೀಸ್ ಅಧಿಕಾರಿಗಳಿಗೆ ಸಾಮಾಜಿಕ ಮಾಧ್ಯಮ ನಿಯಮಗಳು ಯಾವುವು? ಕನೌಜ್ನ traffic sub inspector Afaq Khan ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಸಕ್ರಿಯರಾಗಿದ್ದಾರೆ. ಅವರಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂಬತ್ತು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಗಳು ಮತ್ತೆ ಯೂಟ್ಯೂಬ್ನಲ್ಲಿ ಸುಮಾರು ಎಂಬತ್ತೈದು ಸಾವಿರ ಚಂದಾದಾರರಿದ್ದಾರೆ. ಅವರು ಸಂಚಾರ ಜಾಗೃತಿಯ ಕುರಿತು ನೂರಾರು ವಿಡಿಯೋಗಳನ್ನ ಮಾಡಿದ್ದಾರೆ. ಆದ್ರೆ ಒಂದು ವಿಡಿಯೋ ಅವರನ್ನ ಈಗ ಇಕ್ಕಟ್ಟಿಗೆ ಸಿಲುಕಿಸಿದೆ. ಅಫಕ್ ಖಾನ್ ಸಮವಸ್ತ್ರದಲ್ಲಿ ಧಾರ್ಮಿಕವಾಗಿ ಮಾತಾಡ್ತಾ ಇದ್ರು ಅಂತ ಆರೋಪ ಮಾಡಲಾಗಿದೆ. ಅವ್ರು ಹೇಳಿದಾದ್ರು ಏನಷ್ಟಕ್ಕೂ? ಹಿಂದೆ ಅರಬ್ ದೇಶಗಳಲ್ಲಿ ಒಂದು ಕುಟುಂಬದಲ್ಲಿ ಹೆಣ್ಣು ಮಗು ಜನಿಸಿದ್ರೆ ಜೀವಂತವಾಗಿ ಸಮಾಧಿಯನ್ನು ಮಾಡಲಾಗ್ತಾ ಇತ್ತು, ಮದುವೆನ ಅವಮಾನ ಅಂತ ಪರಿಗಣಿಸಲಾಗ್ತಾ ಇತ್ತು. ಆದ್ರೆ ಪ್ರವಾದಿ ಮೊಹಮ್ಮದ್ ಇದನ್ನ ವಿರೋಧ ಮಾಡಿದ್ರು ಮತ್ತೆ ಹೆಣ್ಣು ಮಕ್ಕಳಿಗೆ ಇಲ್ಲಿ ರಕ್ಷಣೆಯನ್ನ ನೀಡಿದ್ರು. ಹೆಣ್ಣು ಮಗಳು ಜನಿಸಿದಂಥ ಪ್ರತಿಯೊಂದು ಮನೆಯ ಮೇಲೆಯೂ ಕೂಡ ಆಶೀರ್ವಾದ ಇರುತ್ತೆ ಅಂತ ಅವ್ರು ಹೇಳಿದ್ರು. ಹೆಣ್ಣು ಮಗಳಿಲ್ಲದ ಪೋಷಕರು ಅಂತ ಅಂದ್ರೆ ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸಿದ ಹಾಗೆ ಅಂತ ಅವ್ರು ಹೋಲಿಕೆ ಮಾಡಿದ್ರು. ಈ ರೀತಿ ಅವರು ಹೆಣ್ಣು ಮಕ್ಕಳ ಮಹತ್ವವನ್ನ ವಿವರಿಸ್ತಾನೆ ಹೆಣ್ಣು ಮಕ್ಕಳು ಹೆಲ್ಮೆಟ್ ಧರಿಸೋದ್ರ ಬಗ್ಗೆ ತಮ್ಮ ತಂದೆಗೆ ಹೇಗೆ ಅರಿವನ್ನ ಮೂಡಿಸಬಹುದು ಅನ್ನೋದ್ರ ಕುರಿತು ಅವ್ರು ಮಾತಾಡಿದ್ರು. ಇದು ಹಿಂದೂ ಸಂಘಟನೆಯ ಸದಸ್ಯರನ್ನ ಕೆರಳಿಸ್ತು ಮತ್ತೆ ಅವ್ರು ಎಸ್ ಪಿಗೆ ದೂರನ್ನ ನೀಡಿದ್ರು. ಕನೌಜ್ನ ಹೆಚ್ಚುವರಿ ಎಸ್ ಪಿ ಈ ವಿಷಯದ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸಂಚಾರ ನಿಯಮಗಳು ಮತ್ತೆ ರಸ್ತೆ ಸುರಕ್ಷತೆಯನ್ನ ವಿವರಿಸೋದಿಕ್ಕೆ ಇದೇ ಅಫಕ್ ಖಾನ್ ಅವರು ಯಮನ ಪಾತ್ರವನ್ನು ಕೂಡ ಈ ಹಿಂದಿನ ವಿಡಿಯೋಗಳಲ್ಲಿ ಬಳಸಿದ್ದಾರೆ. ಹಿಂದೂ ಧರ್ಮದಲ್ಲಿ ಯಮ ಸಾವಿನ ದೇವರು. ಮತ್ತೆ ಆ ವಿಡಿಯೋ ವಿಚಾರವಾಗಿ ಅಫಕ್ ಖಾನ್ ವಿರುದ್ಧ ಯಾವುದೇ ಕ್ರಮವನ್ನ ಕೈಗೊಳ್ಳಲಾಗ್ಲಿಲ್ಲ. ಧಾರ್ಮಿಕ ತೀರ್ಥಯಾತ್ರೆಗಳಿಗೆ ಹೋಗುವಂತ ಭಕ್ತರೊಂದಿಗೆ ಆಫಕ್ ಖಾನ್ ಅವರು ರಸ್ತೆ ಸುರಕ್ಷತೆ ಬಗ್ಗೆ ಮಾತನಾಡುವಂತ ಇತರ ರೀತಿಯ ವಿಡಿಯೋಗಳು ಕೂಡ ಇವೆ.
ಅಫಾಕ್ ಖಾನ್ ಅವರು ಸಾಮಾಜಿಕ ಮಾಧ್ಯಮ ನೀತಿಗಳನ್ನ ಉಲ್ಲಂಘಿಸ್ತಾ ಇದ್ರೆ ಪೊಲೀಸರು ಈ ಮೊದಲೇ ಯಾಕೆ ಕ್ರಮವನ್ನ ಕೈಗೊಳ್ಳಿಲ್ಲ? ಕನೋಜ್ ಪೊಲೀಸರು ಸಾಮಾಜಿಕ ಮಾಧ್ಯಮ ನೀತಿಗಳನ್ನ ಉಲ್ಲಂಘಿಸಿದ್ದಕ್ಕಾಗಿ ಅವರನ್ನ ಶಿಕ್ಷಿಸಲಾಗಿದೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಹಾಗಾದ್ರೆ ಈಗ ಯಾವ ನಿಯಮಗಳನ್ನ ಅಫಾಕ್ ಖಾನ್ ಅವರು ಉಲ್ಲಂಘನೆ ಮಾಡಿದ್ರು? ಸಮವಸ್ತ್ರವನ್ನ ಧರಿಸಿದಂತಹ ಅಧಿಕಾರಿ ಸಾಮಾಜಿಕ ಮಾಧ್ಯಮ ನಿಯಮವನ್ನ ಉಲ್ಲಂಘನೆ ಮಾಡಿರುವಂತಹ ಪ್ರಕರಣ ಇದು ಅಂತ ಅವ್ರ ಹಿರಿಯ ಅಧಿಕಾರಿಗಳು ಹೇಳ್ತಾ ಇರೋದ್ರ ಬಗ್ಗೆ ಕ್ವಿಂಟ್ ವರದಿ ಹೇಳ್ತಾ ಇದೆ. ತನಿಖೆ ನಡೀತಾ ಇರೋದ್ರಿಂದ ಸ್ವತಃ ಅಫಾಕ್ ಖಾನ್ ಅವರು ಈ ಬಗ್ಗೆ ಪ್ರತಿಕ್ರಿಯೆ ನೀಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿರೋದಾಗಿಯೂ ಕೂಡ ಆ ಒಂದು ವರದಿ ಹೇಳಿದೆ. ಆದ್ರೆ ತಾನು ಯಾವಾಗಲೂ ಸೌಹಾರ್ದತೆಯ ಬಗ್ಗೆ ಮಾತಾಡ್ತೇನೆ, ಸಂಚಾರ ಮತ್ತೆ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿಯನ್ನ ಮೂಡಿಸೋದು ನನ್ನ ಗುರಿ. ಪ್ರತಿ ವರ್ಷ ಲಕ್ಷಾಂತರ ಜನರು ರಸ್ತೆ ಅಪಘಾತಗಳಲ್ಲಿ ಸಾಯ್ತಾರೆ, ನಾವದನ್ನ ಬಗೆಹರಿಸಬೇಕಾಗಿದೆ ಅಂತ ಹೇಳಿರುವ ಅವರು ಯಾವುದೇ ನಿಯಮವನ್ನು ಉಲ್ಲಂಘಿಸಿಲ್ಲ ಅಂತ ಹೇಳಿದ್ದಾರೆ. ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಯೋಜನೆಗಳು ಮತ್ತೆ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಅಭಿಯಾನಗಳ ಬಗ್ಗೆಯೂ ಕೂಡ ಅವ್ರು ಹೇಳಿದ್ದಾರೆ. ಹೆಣ್ಣು ಮಕ್ಕಳಿರುವಂತಹ ಮನೆ ಸ್ವರ್ಗ ಅಂತ ಅವ್ರು ಹೇಳಿದ್ದಾರೆ. ಹಾಗಿರುವಾಗ ಅಫಾಕ್ ಖಾನ್ ವಿರುದ್ಧ ಯಾಕೆ ಕ್ರಮವನ್ನು ಜರುಗಿಸಲಾಗಿದೆ? ಉತ್ತರ ಪ್ರದೇಶದ ಮಾಜಿ ಡಿಜಿಪಿ ಡಾಕ್ಟರ್ ವಿಕ್ರಮ್ ಸಿಂಗ್ ಅವರ ಹೇಳಿಕೆಯನ್ನ ಕ್ವಿಂಟ್ ವರದಿ ಇಲ್ಲಿ ಉಲ್ಲೇಖ ಮಾಡಿದೆ. ಅವರು ಅಫಾಕ್ ಖಾನ್ ಅವರನ್ನ ಯಾಕೆ ಸಸ್ಪೆಂಡ್ ಮಾಡಲಾಗಿದೆ ಅಂತ ತಿಳಿದುಕೊಳ್ಬೇಕಾಗಿದೆ ಅಂತ ಹೇಳಿದ್ದಾರೆ. ಸಮವಸ್ತ್ರದಲ್ಲಿರುವಾಗ ನಮ್ಮ ದೇವರು ದೇವತೆಗಳ ಬಗ್ಗೆ ಮಾತಾಡೋದು ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಆ ರೀತಿ ಮಾಡೋದನ್ನ ತಪ್ಪಿಸೋದು ಒಳ್ಳೆಯದು. ಆದ್ರೆ ಆ ರೀತಿ ಮಾಡಿದ್ರು ಕೂಡ ಅದೇನು ಅಪರಾಧ ಅಲ್ಲ. ಅವ್ರು ಯಾವುದೇ ಅಪರಾಧವನ್ನ ಮಾಡಿಲ್ಲ, ಅವ್ರು ಯಾವುದೇ ಒಂದು ಅಶಿಸ್ತಿನ ನಡವಳಿಕೆಯನ್ನ ತೋರಿಸಿಲ್ಲ, ಕೌನ್ಸಿಲಿಂಗ್ ಸಾಕಾಗ್ತಾ ಇತ್ತು ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ಪ್ರಶ್ನೆ ಏನು ಅಂತಂದ್ರೆ, ಅಫಾಕ್ ಖಾನ್ ಸಾಮಾಜಿಕ ಮಾಧ್ಯಮ ನೀತಿಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರಾ ಅನ್ನೋದು. ಯು ಪಿ ಪೊಲೀಸ್ ಸಾಮಾಜಿಕ ಮಾಧ್ಯಮ ನೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಇಲ್ಲಿ ಗಮನಿಸಿದ್ರೆ, ಪೊಲೀಸ್ ಸಿಬ್ಬಂದಿ ಸಾರ್ವಜನಿಕ ಸೇವೆಯಲ್ಲಿ ಅಥವಾ ಸಾರ್ವಜನಿಕರಿಗೆ ಸಹಾಯ ಮಾಡುವಂತಹ ಯಾವುದೇ ಕೆಲಸವನ್ನ ತಮ್ಮ ವೈಯಕ್ತಿಕ ಸಾಮಾಜಿಕ ಮಾಧ್ಯಮ ಖಾತೆಗಳ ಮೂಲಕ ಮಾಡಬಹುದು ಮತ್ತೆ ಅದನ್ನು ಹಂಚಿಕೊಳ್ಳಬಹುದು ಅಂತ ಅದರಲ್ಲಿ ಹೇಳಲಾಗಿದೆ. ಪೊಲೀಸ್ ಸಿಬ್ಬಂದಿ ತಮ್ಮ ವೈಯಕ್ತಿಕ ಸಾಮಾಜಿಕ ಮಾಧ್ಯಮ ಖಾತೆಗಳಿಂದ ಸರ್ಕಾರದ ಮೇಲೆ ಪ್ರಭಾವ ಬೀರದೇನೆ ಶ್ಲಾಘನೀಯ ಪೊಲೀಸ್ ಕೆಲಸಕ್ಕೆ ಸಂಬಂಧಪಟ್ಟಂತ ಪೋಸ್ಟ್ಗಳನ್ನ ಮರು ಟ್ವೀಟ್ ಮಾಡಬಹುದು ಅಥವಾ ಮರು ಹಂಚಿಕೊಳ್ಳಬಹುದು, ಲೈಕ್ ಮಾಡಬಹುದು ಮತ್ತೆ ಕಮೆಂಟ್ ಮಾಡಬಹುದು ಅಂತ ಸಾಮಾಜಿಕ ಮಾಧ್ಯಮ ನೀತಿ ಹೇಳುತ್ತೆ ಅಂತ ಆ ಒಂದು ವರದಿ ಉಲ್ಲೇಖ ಮಾಡಿದೆ. ಹೀಗಿರುವಾಗ ಅಫಾಕ್ ಖಾನ್ ಅವರು ಯಾವ ನಿಯಮವನ್ನು ಉಲ್ಲಂಘಿಸಿದ್ದಾರೆ ಅನ್ನೋದು ಸ್ಪಷ್ಟ ಆಗಿಲ್ಲ. ಒಂದು ವೇಳೆ ಅವರು ಸಾಮಾಜಿಕ ಮಾಧ್ಯಮ ನೀತಿಯನ್ನು ಉಲ್ಲಂಘಿಸಿದ್ದಾರೆ ಅಂತಾನೆ ಭಾವಿಸಿದ್ರು ಕೂಡ ಭಾರತದಲ್ಲಿ ಅನೇಕ ಪೊಲೀಸ್ ಅಧಿಕಾರಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯರಾಗಿದ್ದಾರೆ. ರೀಲ್ಗಳ ಮೂಲಕ I A S ಮತ್ತೆ I P S ಅಧಿಕಾರಿಗಳು ಗಮನ ಸೆಳೀತಾರೆ. ಕ್ವಿಂಟ್ ವರದಿಯ ಪ್ರಕಾರ ಉತ್ತರ ಪ್ರದೇಶದಲ್ಲಿನೇ ಬಲಿಯಾ ಟ್ರಾಫಿಕ್ ಪೊಲೀಸ್ ಅಧಿಕಾರಿ ರುದ್ರ ಪ್ರತಾಪ್ ಮಾಲ್ ಅವರು ಯೂಟ್ಯೂಬ್ ಚಾನೆಲ್ಗೆ ನಲವತ್ತು ಲಕ್ಷಕ್ಕೂ ಹೆಚ್ಚು ಚಂದಾದಾರರಿದ್ದಾರೆ. ನೂರಾರು ಜಾಗೃತಿ ವಿಡಿಯೋಗಳನ್ನು ಅವ್ರು ಪೋಸ್ಟ್ ಮಾಡಿದ್ದಾರೆ. ಡಿಎಸ್ಪಿ ಸಂತೋಷ್ ಪಟೇಲ್ ಸುಮಾರು ಮೂವತ್ತೈದು ಲಕ್ಷ ಚಂದಾದಾರರನ್ನ ಹೊಂದಿದ್ದಾರೆ. ಪಿ ಕೆ ಮಸ್ತಾನ್ ಅವರು ಕೂಡ ಸುಮಾರು ಇಪ್ಪತ್ನಾಲ್ಕು ಲಕ್ಷ ಚಂದಾದಾರರನ್ನ ಹೊಂದಿದ್ದಾರೆ. ವಿವೇಕಾನಂದ ತಿವಾರಿ ಸುಮಾರು ಎಂಬತ್ತೈದು ಲಕ್ಷ ಚಂದಾದಾರರನ್ನ ಹೊಂದಿದ್ದಾರೆ. ಈ ಎಲ್ಲಾ ಪೊಲೀಸ್ ಅಧಿಕಾರಿಗಳು ತಮ್ಮ ಕೆಲಸದ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಹೇಳ್ಕೊಳ್ತಾರೆ. ಅವ್ರು ತುಂಬಾ ಸಕ್ರಿಯರಾಗಿದ್ದಾರೆ. ಹಾಗಾದ್ರೆ ಅವ್ರ ವಿರುದ್ಧವೂ ಕೂಡ ಕ್ರಮವನ್ನು ಕೈಗೊಳ್ಳಲಾಗತ್ತಾ?
ಧಾರ್ಮಿಕ ನಾಯಕ ಅಥವಾ ಧಾರ್ಮಿಕ ಬೋಧನೆಗಳ ಮೂಲಕ ಜಾಗೃತಿಯನ್ನ ಮೂಡಿಸೋದು ಅಪರಾಧ ಅನ್ನೋದೇ ಆಗಿದ್ರೆ ಪೊಲೀಸರು ಬಹರೇಚ್ನಲ್ಲಿ ಕಥಾವಾಚಕ ಪುಂಡರಿಕ ಗೋಸ್ವಾಮಿಗೆ ಯಾಕೆ ಸೆಲ್ಯೂಟ್ ಮಾಡ್ತಾ ಇದ್ದಾರೆ ಅಂತ ಯು ಪಿ ಪೊಲೀಸರು ವಿವರಿಸಬೇಕು. ಕಾವಾಡಿ ಯಾತ್ರಿಕರ ಮೇಲೆ ಹೂಗಳನ್ನ ಸುರಿಸೋದು ಮತ್ತೆ ಹೋಳಿ ಬಣ್ಣಗಳನ್ನ ಲೇಪಿಸೋದು ಮತ್ತೆ ಸಮವಸ್ತ್ರದಲ್ಲಿ ಭಜನೆಗಳನ್ನ ಹಾಡೋದು ಸೇರಿದ ಹಾಗೆ ವಿವಿಧ ಚಟುವಟಿಕೆಗಳಿಗಾಗಿ ಎಷ್ಟು ಪೊಲೀಸರ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ದೇಶಾದ್ಯಂತ ಅನೇಕ ಪೊಲೀಸ್ ಠಾಣೆಗಳಲ್ಲಿ ದೇವಾಲಯಗಳಿವೆ. ಹಾಗಾದ್ರೆ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಹೋಗೋದಿಲ್ವಾ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬರೇಲಿ ಜಿಲ್ಲೆಯ ಭಮೋರಾ ಪೊಲೀಸ್ ಠಾಣೆಯ ಎಸ್ ಎಚ್ ಒ ಜಾವೇದ್ ಖಾನ್ ಅವರು ಶಿವ ದೇವಾಲಯದಲ್ಲಿ ಪೂಜೆಯನ್ನ ಸಲ್ಲಿಸಿದ್ರು. ಆ ಸಮಯದಲ್ಲಿ ಜಾವೇದ್ ಖಾನ್ ವಿರುದ್ಧ ಕ್ರಮವನ್ನು ಕೈಗೊಳ್ಳೋ ಬದಲು ಅವರನ್ನ ಹಾಡಿ ಹೊಗಳಲಾಯಿತು. ಪೊಲೀಸರು ಪಕ್ಷಪಾತದಿಂದ ಅಲ್ಲ, ನ್ಯಾಯದಿಂದ ವರ್ತಿಸಬೇಕು. ಸಾಮಾನ್ಯ ಜನರು ಎಲ್ಲಾ ಧರ್ಮಗಳು, ಸಮಾಜಗಳು, ವರ್ಗಗಳು ಮತ್ತೆ ಜಾತಿಗಳನ್ನು ಒಂದೇ ಕಣ್ಣಿಂದ ನೋಡಬೇಕು. ನಿಷ್ಠೆ, ಪ್ರಾಮಾಣಿಕತೆ ಮತ್ತೆ ನಿಷ್ಪಕ್ಷಪಾತದ ಪ್ರತಿಜ್ಞೆಯನ್ನ ಅವ್ರು ನೆನಪಿಡಬೇಕು. ಹಾಗಾದ್ರೆ ಇದೆಲ್ಲಾನು ಸರಿ ಅನ್ನೋದಾದ್ರೆ ಈಗ ಅಫಾಕ್ ಖಾನ್ ಅವ್ರು ಮಾಡಿರುವಂಥ ತಪ್ಪಾದ್ರೂ ಏನು? ಯು ಪಿ ಪೊಲೀಸರು ಅಫಾಕ್ ಖಾನ್ ವಿರುದ್ಧದ ಕ್ರಮವನ್ನ ಯಾವ ರೀತಿಯಲ್ಲಿ ಸಮರ್ಥಿಸ್ಕೊಳ್ತಾರೆ? ವೀಕ್ಷಕರೇ, ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅನಿಸಿಕೆ, ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.